ಪಾಸಿಟಿವ್ ಆಗಿ ರಿಯಲ್ ಸಿ ಎಂ ಅಂದ್ರೆ ಏನು ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಎರಡು ಕ್ಯಾರೆಕ್ಟರ್ ಎಲ್ಲರೂ ರಾಜಕಾರಣಿಗಳು ಬಂದು ಈ ಸಿನಿಮಾ ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸ್ಪೆಷಲ್ ಆಗಿ ಏನಂದ್ರೆ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ನಮ್ಮ ಬಾಸ್ ಕಣ್ ತುಂಬಿಕೊಂಡು ಅವರು ಎಲ್ಲೋ ಇದ್ದಾರೆ ಬಟ್ ಆದರೂ ಕೂಡ ಜೊತೆಲೇ ಇತ್ತು ಒಂದು ನಮ್ಮ ಸಿನಿಮಾ ನೋಡಿದ್ದೀವಿ ಬಟ್ ಸಿ ಎಂ ಆಗಿದ್ದಾರೆ ಆದಷ್ಟು ಬೇಗ ನಮ್ಮ ಕರ್ನಾಟಕ ಜನತೆಗೆ ಒಂದು ಹೊಸ ಸುದ್ದಿ ಕೊಟ್ಟಿದ್ದಾರೆ ಬಂದ ತಕ್ಷಣ ಸಿ ಎಂ ಆಗ್ತಾರೆ ಅದೊಂದು ಗ್ಯಾರಂಟಿ ಬಾಸ್ಗೆ ಸಿ ಎಂ ಆಗಿ ಆಗ್ತಾರೆ ಜೈ ಡಿ ಥ್ಯಾಂಕ್ ಯು ನೋಡಿ ಗುಡಿಲಿ ದರ್ಶನ ಮಾಡಿದೀವಿ ಆಯ್ತಾ ದೇವರೇ ಇಲ್ಲ ಗುಡಿಕ್ಕೆ ಬಂದಿದ್ದೀವಿ ದರ್ಶನ ಮಾಡಿದೀವಿ ಎಂಜಾಯ್ ಮಾಡಿದೀವಿ ಪಿಕ್ಚರ್ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ ತುಂಬಾ ಚೆನ್ನಾಗಿದೆ ಪಿಕ್ಚರ್ ಪಿಕ್ಚರ್ ಅಲ್ಟಿಮೇಟ್ ಪಿಕ್ಚರ್ ಬಗ್ಗೆ ಎರಡೇ ಮಾತ್ರ ಇಲ್ಲ ದಯವಿಟ್ಟು ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ ಎರಡು ತುಂಬಾ ಚೆನ್ನಾಗಿ ಅಲ್ಟಿಮೇಟ್ ಆಗಿ ಬಂದಿದೆ ಪಿಕ್ಚರ್ ದಯವಿಟ್ಟು ನಮ್ಮ ಕರ್ನಾಟಕದ ಜನತೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಹಾಗೆ ನಮ್ಮ ಇಲ್ಲಿಯರು ಬಿಗ್ ಬಾಸ್ ಅಲ್ಲಿ ಇದಾರೆ ಅವ್ರೇನೋ ಇದರಲ್ಲಿ ಪಿಕ್ಚರ್ ಅಲ್ಲಿ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿ ಪಿಕ್ಚರ್ ಇಲ್ಲಿಯವರು ಹಾಗೆ ಇನ್ನು ತುಂಬಾ ಸಹ ಕಲಾವಿದರು ತುಂಬಾ ಚೆನ್ನಾಗಿ ಎಲ್ಲ ಹೊಸ ಕಲಾವಿದರು ನೀವು ಸ್ಕ್ರೀನ್ ಮೇಲೆ ನೋಡಿ ಎಲ್ಲ ಒಂದು ಕಮ್ಮಿ ಅಂದ್ರೆ ಒಂದು ಹತ್ತು ಕಲಾವಿದರು ಹೊಸ ಕಲಾವಿದ್ರು ಬಂದಿದ್ದಾರೆ ಇನ್ನು ಕರ್ನಾಟಕ ನಮ್ಮ ಕನ್ನಡ ಇಂಡಸ್ಟ್ರೀಸ್ ಬೆಳಿಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ ಹೊಸ ಕಲಾವಿದ್ರು ಬರಬೇಕು ಕನ್ನಡ ಇಂಡಸ್ಟ್ರೀಸ್ ಬೆಳಿಬೇಕು ಜೈ ಡಿ ಬಾಸ್ ಸರ್ ಸಿನಿಮಾ ಫಸ್ಟ್ ಡೇ ಫಸ್ಟ್ ಶೋ ಕುತ್ಕೊಂಡು ಅಭಿಮಾನಿಗಳ ಜೊತೆಗೆ ನೀವು ನೋಡಿದೀರ ಹೇಗೆ ಅನ್ಸುತ್ತೆ ಸರ್ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ ಖುಷಿ ಆಗ್ತಿದೆ ರಿಯಾಕ್ಷನ್ ನೋಡ್ತಾ ಇದ್ರೆ ಸೊ ನಾನು ಈ ಸಿನಿಮಾದ ಒಂದು ಒಂದು ಪಾತ್ರ ನಿಭಾಯಿಸಿ ಅವರು ರಿಯಾಕ್ಷನ್ ಸ್ವಲ್ಪ ಮನಸ್ಸು ಓಕೆ ಇವತ್ತು ವಿಜಯಲಕ್ಷ್ಮಿ ಅವ್ರು ಬಂದಿರೋ ಸಿನಿಮಾ ನೋಡಕ್ಕೆ ನೀವು ಸಿನಿಮಾ ಭಾಗಿಯಾಗಿ ನಿಮ್ಮ ಡೈಲಾಗ್ಸ್ ಆಗಲಿ ನಿಮ್ಮ ನರೇಷನ್ ಆಗಿರಲಿ ಹೇಗೆ ಅನಿಸ್ತಿತ್ತು ಸರ್ ಅದು ನಾವು ಅಂದ್ಕೊಂಡಾಗ ಅದಕ್ಕೆ ಬಂದೆ ಆಲ್ರೆಡಿ ಹೇಳಿದೀವಿ ಎತ್ತೋಡಾ ಬಂದು ನಾವು ಆ ರೀತಿ ಗರ್ವ ಇದೆ ಅಂತ ಸೊ ಅದ್ರ ರಿಯಾಕ್ಷನ್ಗಳೆಲ್ಲ ಥಿಯೇಟರ್ ಸಿಗ್ತಾ ಇದೆ ಸೊ ನಾವು ಭಾಗಿಯಾಗಿದ್ದ ಸ್ವಲ್ಪ ನಮ್ಗೆ ಹೆಮ್ಮೆ ಇರುತ್ತೆ ಜನಗಳು ರಿಯಾಕ್ಷನ್ ನೋಡಿದಾಗ ತುಂಬಾ ಜಾಸ್ತಿ ಆಗುತ್ತೆ ಇದರಲ್ಲಿ ಎರಡು ಶೇಡ್ ಇದೆ ನಿಮ್ಗೆ ಯಾವ ಶೇಡ್ ಜಾಸ್ತಿ ಇಷ್ಟ ಆಯ್ತು ನನಗೆ ಕಥೆನೇ ಇಷ್ಟ ಸರ್ ದರ್ಶನ್ ಸರ್ ಇಷ್ಟ ಕಥೆ ಇಷ್ಟ ಪ್ರಕಾಶ್ ಸರ್ ಇಷ್ಟ ಓಕೆ ಸರ್ ದರ್ಶನ್ ಸರ್ ಈ ಅಭಿಮಾನಿಗಳು ಇಷ್ಟು ಅಂದ್ರೆ ಸೆಲೆಬ್ರೇಷನ್ ಎಲ್ಲ ನೋಡ್ರಿ ಸೆಲೆಬ್ರೇಷನ್ ಬಗ್ಗೆ ಏನ್ ಹೇಳ್ತೀರಾ ಸರ್ ಖಂಡಿತ ಈ ಸಂಭ್ರಮ ಈ ಜಾತ್ರೆ ಇನ್ನೂ ಜೋರಾಗುತ್ತೆ ಅಂತ ನಮ್ಗೆ ನಮ್ಮ ನಮ್ಮ ಅಪ್ಪ ಅನ್ಫಾರ್ಚುನೇಟ್ ದರ್ಶನ್ ಸರ್ ಇಲ್ಲ ಸೊ ಅವರು ಅಲ್ಲಿರೋ ಅನುಪಸ್ಥಿತಿಯಲ್ಲೂ ಕೂಡ ಅವ್ರ ಫ್ಯಾನ್ಸ್ಗಳು ಕನ್ನಡ ಸಿನಿಮಾ ಪ್ರೇಕ್ಷಕರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನೋಡ್ತಾರದು ನಿಜವಾಗ್ಲೂ ಇದು ನಾವೆಲ್ಲ ಮಾಡಿರೋ ಪುಣ್ಯ ಅಂತಲೇ ಹೇಳ್ಬೋದು ಸರ್ ಥ್ಯಾಂಕ್ ಯು ಸರ್

Celebrity, celebrity, celebrities. Deepasna celebrities. Celebrity, celebrity, celebrities. Charting star starna celebrities. Yathya maleu celebrities. Yathya maleu celebrities. Ratta kana okay. kana dalu One and only Deepasna celebrities. One and only Deepasna celebrities. Celebrity, celebrity. ಇಂತಹ ಹತ್ತು ಹಲವು ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ಸುದ್ದಿಗಾರ ಲೈವ್ ನ್ಯೂಸ್ಗೆ ಭೇಟಿ ನೀಡಿ